ನಮಸ್ಕಾರ ಸ್ನೇಹಿತರೆ, ತುಂಬ ಜನರಿಗೆ ಉಗುರುಗಳು ಬೆಳೆಸುವಂತಹ ರೂಢಿ ಇರುತ್ತೆ. ವಿಧ ವಿಧವಾದಂತಹ ನೇಲ್ ಪಾಲಿಶ್ ಹಾಕೋದು, ಅದನ್ನು ಶೇಪ್ ಕೊಡೋದು ತುಂಬ ಜನರಿಗೆ ಇಷ್ಟ ಆಗತ್ತೆ. ಆದರೆ ಇನ್ನೂ ಕೆಲವೊಬ್ಬರು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಹ ಉಗುರುಗಳು ಬೆಳೆಯೋದಿಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರಬಹುದು. ಸ್ಟ್ರೆಸ್ ಆಗಿರಬಹುದು, ಹಾಗೂ ನಿಮ್ಮ ಉಗುರುಗಳು ವೀಕ್ ಆಗಿರಬಹುದು. ಕೆಲವೊಬ್ಬರಿಗೆ ಉಗುರುಗಳು ಕಡಿಯುವಂತಹ ರೂಢಿ ಇರುತ್ತೆ. ಸ್ವಲ್ಪ ಉಗುರು ಬಂದರೂ ಕೂಡ ಅದನ್ನು ಹಲ್ಲಿನಿಂದ ಕಡಿತಾ ಇರುತ್ತಾರೆ. ಇದರಿಂದಲೂ ಕೂಡ ನಿಮ್ಮ ಉಗುರುಗಳು ಬೆಳೆಯೋದಿಲ್ಲ. ಉಗುರುಗಳು ಬೆಳೆಯದೇ ಇರಲಿಕ್ಕೆ ಹೀಗೆ ಬೇರೆ ಬೇರೆ ರೀತಿಯ ಕಾರಣಗಳಿರುವೆ. ಸೊ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮ್ಮ ಉಗುರುಗಳನ್ನು ನೀವು ಹೇಗೆ ವೇಗವಾಗಿ ಬೆಳೆಸಬಹುದು ಅನ್ನೋದಕ್ಕೆ ನಾನು ಕೆಲವೊಂದು ಟ್ರಿಕ್ಸ್ಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಕೇವಲ ಐದರಿಂದ ಆರು ದಿನಗಳವರೆಗೆ ಈ ಟ್ರಿಕ್ಕನ್ನು ಉಪಯೋಗಿಸೋದ್ರಿಂದ ನಿಮ್ಮ ನಿಮ್ಮ ಉಗುರುಗಳು ಫಾಸ್ಟಾಗಿ, ಹೆಲ್ದಿಯಾಗಿ ಹಾಗೂ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಹಾಗಾದರೆ ಸ್ನೇಹಿತರೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಟ್ರಿಕ್ಕು, ಒಂದು ಬೌಲ್ನಲ್ಲಿ ನಾನು ಸ್ವಲ್ಪ ಬೆಚ್ಚಗಿನ ನೀರನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಬಾದಾಮಿ ಎಣ್ಣೆಯನ್ನು ಹಾಕೋಣ. ನಿಮ್ಮ ಹತ್ರ ಬಾದಾಮಿ ಎಣ್ಣೆ ಇಲ್ಲ ಅಂತಂದರೆ ನೀವು ತೆಂಗಿನಕಾಯಿ ಎಣ್ಣೆಯನ್ನು ಬಳಸ್ಬೋದು, ಕ್ಯಾಸ್ಟರ್ ಆಯಿಲನ್ನು ಕೂಡ ಬಳಸ್ಬೋದು. ಆಲಿವ್ ಆಯಿಲ್ ಬಳಸ್ತೀರಾ ಅಂತಂದರೆ ತುಂಬಾ ಬೆಸ್ಟು. ಇದು ಉಗುರುಗಳನ್ನು ವೇಗವಾಗಿ ಬೆಳೆಸುತ್ತೆ ಆಲಿವ್ ಆಯಿಲು. ಸೊ ನಾನಿಲ್ಲಿ ಆಲ್ಮಂಡ್ ಆಯಿಲನ್ನು ಬಳಸ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿಬಿಟ್ಟು ನೀರಲ್ಲಿ ನಾವು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಂತರ ನಮ್ಮ ಎರಡೂ ಕೈಗಳ ಉಗುರುಗಳನ್ನು ಇದರಲ್ಲಿ ಸೋಕ್ ಮಾಡೋಣ. ಒಂದು ಐದಾರು ನಿಮಿಷಗಳ ಕಾಲ ನೀವು ಚೆನ್ನಾಗಿ ಇದರಲ್ಲಿ ಸೋಕ್ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿರುವಂತಹ ಡರ್ಟ್ ಎಲ್ಲ ಹೋಗುತ್ತೆ. ಹಾಗೂ ಆಲ್ಮಂಡ್ ಆಯಿಲು ನಮ್ಮ ಉಗುರುಗಳಿಗೆ ತುಂಬಾ ಒಳ್ಳೆಯದು. ಉಗುರುಗಳು ಹೆಲ್ದಿಯಾಗಿ ಸ್ಟ್ರಾಂಗ್ ಆಗಿ ಗ್ರೋತ್ ಆಗುತ್ತೆ ಇದರಿಂದ. ಐದಾರು ನಿಮಿಷ ಆದ ನಂತರ ಈ ಎಣ್ಣೆ ನಿಮ್ಮ ಬೆರಳುಗಳಿಗೆ, ಉಗುರುಗಳಿಗೆಲ್ಲ ತಾಗಿರುತ್ತೆ. ಈ ಉಗುರುಗಳನ್ನು ನೀವು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಉಗುರುಗಳಿಗೆ ಹಾಗೂ ಉಗುರು ಸುತ್ತಲೂ ಕ್ಯೂಟಿಕಲ್ಸ್ಗಳಲ್ಲಿ ನೀವು ಚೆನ್ನಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಈ ಎಣ್ಣೆ ಉಗುರುಗಳಲ್ಲಿ ಹಾಗೂ ನಿಮ್ಮ ಸ್ಕಿನ್ ಒಳಗೆ ಅಬ್ಸಾರ್ಬ್ ಆಗುವವರೆಗೂ ಕೂಡ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಣ್ಣೆಯು ಚೆನ್ನಾಗಿ ಸೋಕಾದ ನಂತರ ನಾನು ಒಂದು ಬೆಳ್ಳುಳ್ಳಿಯ ಎಸಲನ್ನು ತೆಗೆದುಕೊಂಡಿದ್ದೀನಿ. ಈ ಬೆಳ್ಳುಳ್ಳಿಯ ಎಸಲು ಯಾಕಪ್ಪ ಅಂತಂದರೆ, ಬೆಳ್ಳುಳ್ಳಿಯ ಎಸಲನ್ನು ನೋಡಿ ಈ ರೀತಿ ಉಗುರುಗಳ ಮೇಲ್ಗಡೆ ನೀವು ಸ್ವಲ್ಪ ಹಚ್ಚಬೇಕಾಗತ್ತೆ. ಸ್ವಲ್ಪ ಹಚ್ಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ಜೊತೆಗೆ ಕ್ಯೂಟಿಕಲ್ಸ್ಗೂ ಕೂಡ ಹಚ್ಕೊಳ್ಳಿ. ಹಾಗೂ ಉಗುರುಗಳ ಸುತ್ತಲೂ ಕೂಡ ನೀವು ಈ ಬೆಳ್ಳುಳ್ಳಿಯನ್ನು ಹಚ್ಕೊಳ್ಳಿ. ಬೆಳ್ಳುಳ್ಳಿಯನ್ನು ಹಚ್ಚೋದ್ರಿಂದ ನಿಮ್ಮ ಉಗುರುಗಳು ಬೇಗನೆ ಬೆಳೆಯುತ್ತೆ. ಫಾಸ್ಟಾಗಿ ಗ್ರೋತ್ ಆಗಲಿಕ್ಕೆ ಬೆಳ್ಳುಳ್ಳಿ ತುಂಬಾ ಉಪಯೋಗಕಾರಿಯಾಗಿದೆ. ಸೊ ಎಲ್ಲ ಉಗುರುಗಳ ಮೇಲ್ಗಡೆ ನಾನು ಈ ರೀತಿ ನೋಡಿ ಈ ಬೆಳ್ಳುಳ್ಳಿಯನ್ನು ಹಚ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಹಚ್ಚಕ್ಕೆ ಹೇಳಿದ್ದೀನಿ ಅಂದ್ಬಿಟ್ಟು ಹಾಗೇನೆ ಹಚ್ಚಬೇಡಿ, ಸ್ವಲ್ಪ ಇದರ ರಸ ಬಂದಿರಬೇಕು, ಬೆಳ್ಳುಳ್ಳಿಯ ರಸ ಹಚ್ಚಬೇಕು ಆಯಿತಾ. ನೋಡಿ, ಸ್ವಲ್ಪ ಈ ರೀತಿ ಉಗುರುಗಳಿಂದ ನಾವು ಸ್ವಲ್ಪ ಇದನ್ನು ಕೆರೆದ್ರೂ ಕೂಡ ಇದರ ರಸ ಬರುತ್ತೆ. ಆ ರಸವನ್ನು ನೀವು ಹಚ್ಚಬೇಕಾಗತ್ತೆ. ಸೊ ಇದು ಮೊದಲನೇ ಟಿಪ್ಪು.
ಈ ವಿಧಾನವನ್ನು ಯಾವಾಗ ಮಾಡೋದು ಅಂತ ನಿಮ್ಮ ಕ್ವಶನ್ ಬಂದಿರ್ಬೋದು ಅಲ್ವಾ? ಈ ವಿಧಾನವನ್ನು ನೀವು ರಾತ್ರಿ ಮಲಗುವ ಮುಂಚೆ ಮಾಡಿಬಿಟ್ಟು ಬೆಳಿಗ್ಗೆ ನೀವು ಕೈಯನ್ನು ತೊಳಿಬೋದು. ಈ ರೀತಿಯಾಗಿ ನೀವು ಐದರಿಂದ ಆರು ದಿನಗಳವರೆಗೆ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಉಗುರುಗಳು ಖಂಡಿತವಾಗಿ ಬೆಳೆಯುತ್ತೆ ಹಾಗೂ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಇನ್ನು ಸೆಕೆಂಡ್ ಟ್ರಿಕ್ ಬಂದ್ಬಿಟ್ಟು ಕೋಲ್ಗೇಟ್. ನೀವು ಹಲ್ಲುಜ್ಲಿಕ್ಕೆ ಬಳಸ್ತಿರಲ್ಲ ಕೋಲ್ಗೇಟು, ಆ ಕೋಲ್ಗೇಟನ್ನು ನಾನು ಬಳಸ್ತಾ ಇದ್ದೀನಿ. ಕೋಲ್ಗೇಟ್ನಿಂದಲೂ ಕೂಡ ಉಗುರುಗಳು ವೇಗವಾಗಿ ಹೆಲ್ದಿಯಾಗಿ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಇದು ಹಂಡ್ರೆಡ್ ಪರ್ಸೆಂಟು ವರ್ಕ್ ಆಗುತ್ತೆ. ನಿಮ್ಗೆ ಅನ್ಸಿರ್ಬೋದು ಕೋಲ್ಗೇಟ್ನಿಂದ ಉಗುರುಗಳು ಬೆಳೆಯೋಕ್ಕೆ ಸಾಧ್ಯನಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ನಿಮ್ಮ ಉಗುರುಗಳು ಬೆಳೆಯುತ್ತೆ. ಸ್ವಲ್ಪ ಕೋಲ್ಗೇಟನ್ನು ನಿಮ್ಮ ಉಗುರುಗಳಿಗೆ ಹಚ್ಕೊಳ್ಳಿ, ಕ್ಯೂಟಿಕಲ್ಸ್ಗಳಿಗೆ ಚೆನ್ನಾಗಿ ಹಚ್ಬಿಟ್ಟು. ಸೊ ನೀವು ಇದನ್ನು ನೀವು ರಾತ್ರಿ ಹೊತ್ತು ಮಾಡಿಬಿಟ್ಟು ಬೆಳಗ್ಗೆ ನಿಮ್ಮ ಕೈಯನ್ನು ತೊಳ್ಕೊಳ್ಬೋದು. ಸೊ ನಿಮಗೆ ಇಷ್ಟೊತ್ತು ಇಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಒಂದೆರಡು ತಾಸುಗಳಷ್ಟು ಕೋಲ್ಗೇಟನ್ನು ಹಚ್ಬಿಟ್ಟು ನಂತರ ಕೈಯನ್ನು ತೊಳೆದ್ರೂ ಕೂಡ ನಿಮ್ಮ ನೇಲ್ಸ್ಗಳು ಬೇಗನೆ ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಈ ವಿಧಾನವನ್ನು ನೀವು ನಾಲ್ಕೈದು ದಿನಗಳವರೆಗೆ ಮಾಡೋದ್ರಿಂದ ನಿಮ್ಮ ಉಗುರುಗಳು ಫಾಸ್ಟಾಗಿ ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಸೊ ಈ ಎರಡು ಟ್ರಿಕ್ಗಳನ್ನು ನಾನು ಹೇಳ್ಕೊಟ್ಟಿದ್ದೇನೆ. ಸೊ ಈ ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಅದನ್ನು ನೀವು ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಒತ್ತಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಚಾನಲ್ಗೆ ಇನ್ನುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ, ಹೆಲ್ದಿಯಾಗಿರಿ. Thank you.